ಬರಬಾರ್ದು, ನಿನ್ನ ಕಣ್ಣ ನೀರ್ ನಾ ನೋಡಲ್ಲ ಅಂತ. ಯಾಕ? ಪ್ರೀತಿ ಇರ್ತಾ ಇದೆ. ಆ ಪ್ರೀತಿಯಿಂದ ಇವನಿಗೆ ಭಕ್ತಿನದ ಪ್ರೀತಿನದ ಯಾರ ಮೇಲ? ಪರಮಾತ್ಮನ ಮೇಲ. ಅವ ಹೇಳ್ತಾನ, ನಿನ್ ಕಣ್ಣ ನೀರು ಬರಬಾರ್ದು ಪರಮಾತ್ಮ, ಯಾವಾಗ ನಿನಗೆ ಇಷ್ಟು ಕಷ್ಟ ಆಗ್ಲತ್ತಂತ ತಿಳ್ಕೊಂಡು ನಂದೇ ಕಣ್ಣು ನಿನಗೆ ಕೊಡ್ತೀನಿ ಅಂತ. ಹೆಂಗ್ ವಿಚಾರ ಮಾಡ್ತಾನ? ನನ್ನ ಕಣ್ಣು ನಿನಗೆ ಕೊಡ್ತೀನಿ, ಈ ಕಣ್ಣು ಹಚ್ಕೊಂಡು ನೀ ಸಮಾಧಾನ ಆಗು, ಅಳಬೇಡ ಅಂತ. ಬಾಣ ತಗೊಂಡು ತನ್ನ ಕಣ್ಣನ್ನು ಕಿತ್ತಾನ, ಕಿತ್ತಿ ಲಿಂಗ ಹಚ್ತಾನ. ಆ ಕಣ್ಣಿಗೆ ಒಯ್ದು ಕಣ್ಣಿಡ್ತಾನ. ಯಾವಾಗ ಕಣ್ಣಿಟ್ಟ ನೀರ್ ಆ ಕಣ್ಣಿಗೆ ಒಯ್ದು ಕಣ್ಣು ಹಚ್ಚದ, ನೀರ್ ಕಡಿಮೆ ಆಗ್ಬಿಡುತ್ತೆ, ನೀರ್ ಬರೋದು ಕಡಿಮೆ ಆಯ್ತು, ಖುಷಿ ಆಯ್ತು, ಸಂತೋಷ ಆಯ್ತು, ಪರವಾಗಿಲ್ಲ ಅಂತ. ಪರಮಾತ್ಮನ ಕಣ್ಣಿಗೆ ನಿಂತವಲ್ಲ, ಆರಾಮಾಯ್ತು ಪರಮಾತ್ಮಗಂತ. ಅದು ಒಂದು ಕಣ್ಣು ಇಡೋದ್ರಾಗೆ ಮತ್ ಈ ಕಣ್ಣಿನಿಂದ ನೀರ್ ಬರ್ತಾವ, ಇನ್ನೊಂದು ಕಣ್ಣಿನಿಂದ ನೀರ್ ಬರ್ತಾವ. ಅವ ನಾ ಇನ್ನೊಂದು ಕಣ್ಣಿನ ನೀರು ಹೊಂಟಾವ, ಈಗ ಹೆಂಗ್ ಮಾಡ್ಲಿ ಅಂದ. ಒಂದು ಕಣ್ಣಿಗೆ ಹಚ್ಚದ, ಆದ್ರೆ ಈ ಕಣ್ಣ ನೀರ್ ಬರ್ತಾವಲ್ಲ, ಈ ಕಣ್ಣಿನ ತ್ರಾಸ ಆಗ್ಯದ, ಈ ಏನ್ ಮಾಡ್ಲಿ ಅಂದ. ಈ ಏನ್ ಮಾಡ್ಲಿ ಅಂತ ತಿಳ್ಕೊಂಡು ಅವ ಏನ್ ಮಾಡ್ತಾನ ಅಂದ್ರ, ಇದೊಂದು ಕಣ್ಣು ತೆಗಿಬೇಕು. ಇದೊಂದು ಕಣ್ಣು ತೆಗಿಬೇಕಾದ್ರ ಲಿಂಗ ಕಾಣಲ್ಲ. ಏನ್ ಮಾಡ್ಲಿ ಅಂದವ, ಲಿಂಗ ಕಾಣ್ಬೇಕಲ್ಲ. ಒಂದ್ ಕಣ್ಣು ತೆಗ್ದ ಲಿಂಗ ಕಾಣ್ತಿತ್ತು, ಒಂದ್ ಕಣ್ಣು ತೆಗೆದು ಒಂದ್ ಕಣ್ಣಿಲ್ ನೋಡಿ ಲಿಂಗಕ್ಕ ಕಣ್ಣು ಹಸುದ. ಆದ್ರ ಇದೊಂದ್ ಕಣ್ಣು ತೆಗಿಬೇಕಾದ್ರೆ ಇಡ್ಲಾಕ ಗೊತ್ತಾಗ್ಬೇಕಲ್ಲ ಎಲ್ಲಿ ಇಡ್ಬೇಕಂತ. ಆದ್ರ ಅವ ಅಂದ, ಈ ಕಣ್ಣು ತೆಗಿಬೇಕಾದ್ರ ನನ್ನ ಕಾಲಿನ ಹೆಬ್ಬಟ್ಟು ಒಯ್ದು ಆ ಕಣ್ಣಿನ ಹತ್ರ ಇಡ್ಬೇಕು. ಯಾವ ಕಣ್ಣಾಗ ನೀರ್ ಹೊಂಟವ ಆ ಕಣ್ಣಿನ ಹತ್ರ ಈ ಹೆಬ್ಬಟ್ಟಿರ್ಬೇಕು. ಅಂದ್ರ ನಾ ಈ ಕಣ್ಣಿನ ತೆಗೆದು ಆ ಹೆಬ್ಬಟ್ಟಿನ ಹತ್ರ ಒಯ್ದ ಅಂದ್ರ ಈ ಕಣ್ಣು ಆ ಕಣ್ಣ ಕೂಡ್ತದ ಅಂತ ವಿಚಾರ ಮಾಡ ವಿಚಾರ ಮಾಡಿ ಅವ ಏನ್ ಮಾಡ್ದ ಅಂದ್ರ, ಆ ಹೆಬ್ಬಟ್ಟನ್ನ ಆ ಕಣ್ಣಿಗೆ, ಪರಮಾತ್ಮನ ಕಣ್ಣಿಗೆ ಲಿಂಗಕ್ಕೆ ಹಚ್ಚಿ ತನ್ನ ಬಾಣಿನಿಂದ ಅದು ಒಂದು ಕಣ್ಣು ಕಿತ್ತ ಇದ್ದ. ಅದು ಒಂದು ಕಣ್ಣು ಕಿತ್ತಿ ಆ ಹೆಬ್ಬಟ್ಟನ್ನು ತೆಗೆದು ಆ ಲಿಂಗಕ್ಕೆ ಹಚ್ತಾ ಇದ್ದಾನೆ. ಆ ಲಿಂಗಕ್ಕೆ ಹಚ್ಚಿದ ಕೂಡಲೇನೆ ಪರಮಾತ್ಮ ಪ್ರತ್ಯಕ್ಷ ಆಗಿಬಿಡ್ತಾ ಇದ್ದಾನೆ. ಚೆನ್ನಪ್ಪ, ಚೆನ್ನಪ್ಪ, ನಿನ್ ಭಕ್ತಿಗೆ ನಾ ಮೆಚ್ಚದ ಅಂದ. ನಿನ್ ಭಕ್ತಿ ನಾ ಮೆಚ್ಚಿನಿ. ಯಾಕ? ಕಣ್ಣನ್ನ ತೆಗೆದು ಎರಡೂ ತನ್ನ ಕಣ್ಣುಗಳನ್ನ ಕುರುಡು ಮಾಡಿಕೊಂಡು ಆ ಕಣ್ಣುಗಳ ತಂದು ನನಗೆ ನೀ ಕೊಟ್ಟಲ್ಲ, ಜಗತ್ತಿನಾಗ ನಿನ್ನಂತ ಭಕ್ತರು ಸಿಗಂಗಿಲ್ಲ. ಏನ್ ಬೇಡ್ತಿ ಬೇಡು ಅಂದ. ನೀ ಏನ್ ಬೇಡ್ತಿ, ನಿನ್ಗೆ ಏನ್ ಬೇಕು ವರ ಕೊಡ್ತೀನಿ ಅಂದ. ವರ ಕೊಡ್ತೀನಿ ಅಂದಾಗ ಅವ ಹೇಳ್ತಾ ಇದ್ದಾನೆ, ನನಗೆ ಏನೋ ಕೊಡಬೇಡ, ನಿನ್ನ ಆಶೀರ್ವಾದ ಇದ್ರು ಸಾಕು ಅಂತಾನ. ಆವಾಗ ಪರಮಾತ್ಮ ಅಂತಾನ, ಇಲ್ಲ, ನೀನು ಜಗತ್ತಿನಾಗ ಮೆರಿಬೇಕು, ನೀನು ಪ್ರಖ್ಯಾತಿ ಆಗಬೇಕು, ನಿನ್ನ ಕೀರ್ತಿ ಎಲ್ಲಾ ಕಡೆ ಹರಡಬೇಕು, ಸೂರ್ಯ ಚಂದ್ರರಿರೋವರೆಗೂ ಈ ಜಗತ್ತಿರೋವರೆಗೂ ನಿನ್ನ ನಾಮ ಇರ್ಬೇಕಂತ ತಿಳ್ಕೊಂಡು ಅವ ಹೇಳ್ತಾ ಇದ್ದಾನೆ. ಯಾವ ಕಣ್ಣಪ್ಪ ಇದ್ದ ಕಾಳಹಸ್ತಿ ಒಳಗ ನಿನ್ನ ಬೇಡರ ಕಣ್ಣಪ್ಪ ಅಂತ ಹೇಳಿ ಪ್ರಸಿದ್ಧಿ ಆಗಂತ ತಿಳ್ಕೊಂಡು ಇವತ್ತಿಗೂ ಅಲ್ಲಿ ಏನಾಗ್ಯದ, ಗುಡಿ ಆಗ್ಯದ. ನೀವೆಲ್ಲರೂ ಬಹುಶಃ ಇಲ್ಲಿ ಹೋಗಿ ಬಂದವರಿದ್ರಿ ನೋಡಿರಿ, ಕಾಳಹಸ್ತಿ ಒಳಗ ಕಣ್ಣಪ್ಪನ ಗುಡಿ ಇರ್ತಕ್ಕಂಥದ್ದು. ಆದ್ರ ಅವನಿಗೆ ಎಷ್ಟು ಪ್ರಧಾನತೆ ಅದ ಅಂದ್ರ, ಮೊಟ್ ಮೊದಲ ಗುಡಿ ಒಳಗ ನೈವೇದ್ಯ ಆಗ್ಬೇಕಾದ್ರ ಕಣ್ಣಪ್ಪನಿಗೆ ನೈವೇದ್ಯ ಆಗ್ತದ, ಆಮ್ಯಾಲ ಪರಮಾತ್ಮನಿಗೆ ನೈವೇದ್ಯ. ಮೊದಲು ಭಕ್ತನ ಪ್ರಸಾದ ಮಾಡ್ತಾರ, ಆಮ್ಯಾಲ ಪರಮಾತ್ಮ. ಅಂದ್ರೇನು, ಪರಮಾತ್ಮನನ್ನ ಒಲಿಸ್ಕೊಂಡಿರ್ತಕ್ಕಂಥವ ಸೃಷ್ಟನಾಗಿರ್ತಾ ಇದ್ದಾನೆ. ದೇವರನ್ನ ಮುಟ್ಟಿ ದೇವರಾದ, ಗುರು ಮುಟ್ಟಿ ಗುರು ಆದ. ಇಲ್ಲೇನಾಗ್ತಾನ ಮನುಷ್ಯ, ದೇವರನ್ನ ಧ್ಯಾನ ಮಾಡಿ ಅವನೇ ದೇವರಾಗಿ ಬಿಡ್ತಾನ. ಗುರುವಿನ ನಾಮಸ್ಮರಣೆ ಮಾಡಿ ಗುರುವಿನ ಹಸ್ತದಿಂದ ಯಾವ ಗುರುವಿನ ಕರುಣೆಗೆ ಶಿಷ್ಯ ಪಾತ್ರನಾಗಿರ್ತಾ ಇದ್ದಾನೆ, ಅವ ಶಿಷ್ಯನಾಗಿರಲ್ಲ, ಗುರುವಾಗಿ ಪರಿವರ್ತನೆ ಆಗ್ತಾ ಇದ್ದಾನೆ. ಅದಕ್ಕೆ ಇಲ್ಲಿ ಹೇಳ್ತಕ್ಕಂತ ಮಾತು ಬಸವಣ್ಣವ್ರು ವಿಚಾರ ಮಾಡ್ತಾ ಇದ್ದಾರೆ, ಜಗತ್ತು ಹೇಗಿದೆ, ಧ್ಯಾನ ಅಂತಕ್ಕಂಥದ್ದು ಹೇಗಿರ್ತದ, ಪೂಜೆ ಅಂತಕ್ಕಂಥದ್ದು ಹೇಗಿರ್ತದ, ದೇವ್ರ ಅಂತಕ್ಕಂಥ ಹೇಗಿರ್ತಾ ಇದ್ದಾನೆ, ಈ ಜಗತ್ತು ಯಾವ ಕಡೆ ಹೋಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಅವ್ರು ಮಾಡ್ತಾ ಇದ್ದಾರೆ. ವಿಚಾರ ಮಾಡ್ತಾ ಮಾಡ್ತಾ ಬಸವಣ್ಣನವರು ಬೆಳೀತಾ ಇದ್ದಾರೆ, ದೊಡ್ಡವರಾಗ್ತಾ ಇದ್ದಾರೆ. ಸುಮಾರು ಹನ್ನೆರಡು ವರ್ಷ ತನಕ ಅವರು ವ್ಯಾಸಂಗ ಮಾಡ್ತಾ ಇದ್ದಾರೆ. ಎಂಟತ್ತು ವರ್ಷಕ್ಕೆ ಅವರು ಕೂಡಲ ಸಂಗಮಕ್ಕೆ ಬಂದಿದ್ರು. ಈಗ ಸುಮಾರು ಇಪ್ಪತ್ತೈದು ವರ್ಷದವರಾಗ್ತಾ ಇದ್ದಾರೆ, ದೊಡ್ಡವರಾಗ್ತಾ ಇದ್ದಾರೆ. ಎಲ್ಲಾ ಅಭ್ಯಾಸ ತಿಳ್ಕೊಂಡ್ರು, ಭಕ್ತಿಯನ್ನು ತಿಳ್ಕೊಂಡ್ರು. ಯಾವ ವೀರಶೈವ ಧರ್ಮದ ಮೂಲವಾಗಿರ್ತಕ್ಕಂಥ ಲಿಂಗವಂತ ಧರ್ಮ ಅಂತ ತಿಳ್ಕೊಳ್ಳಿ. ಲಿಂಗವಂತ ಧರ್ಮದ ಮೂಲವಾಗಿರ್ತಕ್ಕಂಥ ಅಷ್ಟವರ್ಣ, ಷಟ್ಫಲ, ಪಂಚ ಆಚಾರಗಳೆಲ್ಲ ತಿಳ್ಕೊತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಯಾಕ ಅವರೆಲ್ಲ ಲಿಂಗವಂತ ಧರ್ಮಕ್ಕಾಗಿ ಅವರು ಮಾರ್ಗದರ್ಶನ ಮಾಡಿರ್ತಕ್ಕಂಥ ಲಿಂಗವಂತ ಧರ್ಮವನ್ನು ತಿಳ್ಕೊಬೇಕಾಗಿತ್ತಂದ್ರ ಮೂಲ ಯಾವ್ದು ಅಂತಕ್ಕಂಥ ತಿಳ್ಕೊಬೇಕು. ಮೂಲ ಯಾವ್ದದ? ಇಲ್ಲಿ ಬರ್ತಕ್ಕಂಥದ್ದು ಇವು ಮೂರು ಬರ್ತಾ ಇದ್ದಾವೆ. ಲಿಂಗವಂತ ಧರ್ಮದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥವು ನಮಗೆ ಸಿಗ್ತಕ್ಕಂಥವು ಇವು ಮೂರುಗಳು ಸಿಗ್ತಾ ಇದ್ದಾವೆ. ಅಷ್ಟಾವರಣ, ಶಟಸ್ಥಲ, ಪಂಚ ಆಚಾರಗಳು, ಇವು ಮೂರರ ಮೇಲೆ ನಿಂತಿರ್ತಕ್ಕಂಥದ್ದು. ಕೇವಲ ನಾವು ಲಿಂಗ ಲಿಂಗ ಅಂತ ಹೇಳ್ತಾ ಇದ್ದೀವಿ, ಲಿಂಗದ ಜೊತೆಯಲ್ಲಿ ಇವೆಲ್ಲ ಇರ್ತಾ ಇದ್ದಾವೆ. ಇವು ತಿಳ್ಕೊಂಡ್ರ ಲಿಂಗವಂತ ಧರ್ಮ ತಿಳ್ಕೊಂಡಂಗೆ. ಮೊದಲ ಇವು ತಿಳ್ಕೊಬೇಕು. ಇವು ತಿಳ್ಕೊಂಡಿವಂದ್ರ ನಾವು ಲಿಂಗವಂತ ಧರ್ಮವನ್ನು ತಿಳ್ಕೊತಾ ಇದ್ದೀವಿ. ಆದ್ರ ನಾವು ಲಿಂಗವಂತ ಧರ್ಮವನ್ನು ಪೂರ್ಣ ಹಿಡ್ದಂಗೂ ಇಲ್ಲ, ಬಿಟ್ಟಂಗೂ ಇಲ್ಲ. ಅರ್ಮರ್ಧ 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 ನಿಮಗೆಲ್ಲ ಅರ್ಮರ್ಧನ ನಾವು ಕಲ್ಸ್ಕೊಡ್ತಾ ಇದ್ದೀವಿ. ಒಂದು ಹಿಡಿದೆ, ಒಂದು ಬಿಡ್ಲತ್ತಿದ್ದೀವಿ, ಒಂದು ಹಿಡಿಲ. ಅದಕ್ಕ ಇಲ್ಲಿ ಏನಾಗ್ತಾ ಇದೆ ಅಂದ್ರ ಒಂದು ಹಿಡಿ ಒಂದು ಬಿಡು ಆಗಬಾರ್ದು. ನಮ್ಮ ಸಿದ್ಧಾಂತ ಏನಿದೆ, ನಮ್ಮ ಶಾಸ್ತ್ರ ಏನ್ ಹೇಳ್ತಾ ಇದೆ, ಲಿಂಗವಂತ ಧರ್ಮ ವೀರಶೈವ ಧರ್ಮದಲ್ಲಿ ಬರ್ತಕ್ಕಂಥದ್ದು ಏನಿದೆ ಅಂತಕ್ಕಂಥದ್ದು ನಾವು ಚೆನ್ನಾಗಿ ತಿಳ್ಕೊಂಡು ನಿಮಗೆ ಚೆನ್ನಾಗಿ ಹೇಳ್ದೇವಂದ್ರ ನಿಮ್ಗೆ ಎಲ್ಲರಿಗೂ ತಿಳಿತಾ ಇದೆ. ಆದ್ರ ಬೇಕಾಗಿದ್ದು ನಾವು ಹೇಳ್ತೀವಿ, ಬ್ಯಾಡಾಗಿ ಬಿಟ್ಟು ಬಿಡ್ತೀವಲ್ಲ, ಅದು ನಮ್ಮ ತಪ್ಪಾಗ್ತದೆ, ನಿಮ್ ತಪ್ಪಿಲ್ಲ. ನಾವೇನ್ ಮಾರ್ಗದರ್ಶನ ನಿಮ್ಗೆ ಮಾಡ್ತಾ ಇದ್ದೀವಿ, ನಿಮ್ಗೆ ಉಪದೇಶ ಮಾಡ್ತಾ ಇದ್ದೀವಿ, ನಾವು ಚೆನ್ನಾಗಿ ಉಪದೇಶ ಮಾಡ್ಬೇಕು, ಚೆನ್ನಾಗಿ ಸಾಹಿತ್ಯ ತಿಳ್ಕೋಬೇಕು, ಚೆನ್ನಾಗಿ ಓದ್ಕೋಬೇಕು. ಅಂದ್ರ ಚೆನ್ನಾಗಿ ತಿಳ್ಸಕ್ ಬರ್ತಾ ಇದೆ. ಹತ್ತೆಂಟು ಗ್ರಂಥಗಳು ಓದ್ರ ಮಾತ್ರ ತಿಳ್ಕೊಳಕ್ ಬರ್ತದ. ಕೇವಲ ಒಂದ್ ನಾಲ್ಕು ವಚನಗಳು ಕಲ್ತು ನಾಲ್ಕು ವಚನಗಳು ತಿಳ್ಕೊಂಡಂಗ ಅಲ್ಲದು. ಅರ್ಮರ್ಧ ಪಾಂಡಿತ್ಯ ಅಂತಾರ. ಪೂರ್ಣ ಪಾಂಡಿತ್ಯ ಪಡ್ಕೋಬೇಕಾದ್ರ ಅಭ್ಯಾಸ ಮಾಡ್ಬೇಕು, ಓದ್ಬೇಕು, ತಿಳ್ಕೋಬೇಕು. ಅಂದ್ರೆ ಏನಾಗ್ತದ, ಹೇಳಲಿಕ್ಕೆ ಬರ್ತಾ ಇದೆ. ಅದಕ್ಕೆ ಆಧಾರಗಳು ಸಿಗ್ತಾ ಇದ್ದಾವೆ. ಆಧಾರಗಳು ಸಿಕ್ಕಿಲ್ಲ ಅಂದ್ರೆ ನಮ್ಗೆ ಹೇಳಲಿಕ್ಕೆ ಬರಲ್ಲ. ಅದಕ್ಕ ಅಂತ ಆಧಾರ ರಹಿತವಾಗಿರ್ತಕ್ಕಂಥ ಸಾಹಿತ್ಯವನ್ನು ಬಸವಣ್ಣರು ನಮ್ಗೆ ಕೊಡ್ತಾ ಇದ್ದಾರೆ, ನಮ್ಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಯಾವ ಪ್ರಕಾರ ತಿಳಿಸ್ತಾರಂತಕ್ಕಂಥದ್ದು ನಾಳೆ ಬರ್ತಕ್ಕಂಥ ವಿಷಯ ನೀವೆಲ್ಲರೂ ಕೇಳಿ ಧನ್ಯರಾಗ್ಬೇಕಂತ ತಿಳ್ಕೊಂಡು ಇವತ್ತಿನ ಪ್ರವಚನ ಇಲ್ಲಿಗೆ ಮುಗಿತಾ ಇದೆ. ಇವತ್ತ ಭಿನ್ನ ಮಾಡಿರ್ತಕ್ಕಂಥವ್ರು ನೀವು ಮಾಡಿರ, ನಾಳೆ ಮಾಡ್ತೀರಿ. ಹಾ, ಇವತ್ತು ಅವ್ರದೇ ಇತ್ತು, ಅದರ ಅನನ್ಯ ಕಾರಣದಿಂದ ಅವ್ರು ಮುಂದೂಡಲಾಗಿದೆ. ಮತ್ತೆ ಮಾಡ್ತಾರಂತ. ಮತ್ತೆ ಯಾರನ್ನ ಮಾಡೋರಿದ್ರು ಮಾಡ್ಬೇಕು, ಬಳಸ್ಬೇಕು. ನಿಮ್ಗೆ ದಿನನಿತ್ಯ ಹೇಳ್ತಾ ಇದ್ದೀವಿ. ಅದಕ್ಕ ನೀವೆಲ್ಲರೂ ವಿಚಾರ ಮಾಡಿ ಮುಂದೆ ನಡಿಬೇಕಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತು. ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರಿಗೆ.